ಈ ನಮ್ಮ ರೋಡ್ ಬರೋಬ್ಬರ ಆಯ್ತಾ ನಿಂಗಪ್ಪ?
ಏ ಚಲೋ ಆತಣ, ಚಲೋ ಆತ.
ಆ ಪೂರಾ ಏಕ ಮುನ್ನೂರ ಹತ್ತು ಮೀಟರ್ ನೋಡದ.
ಹಾ, ಚಲೋ ಆತ.
ಅಲ್ಲಿ ಏನ ಇವು ಬಂದಿದ್ದನ್ನೆಲ್ಲ ತೆಗಿಸಿ ಅಡ್ಡ ಸರಿ ಮಾಡೋದು ಈಗ ಅದನ್ನ.
ಯಾಕ್ರೋಣ ಆರಾಮ್ ನಿಂತ್ರಿ, ಏನ್ ಮಾಡತ್ರಿ?
ಏ ಖಾಲಿ ನೀವು ನವೀನ, ಏನ್
ಎಲ್ಲ ಹಂಗ.
ಎಗ್ರೆ ಏನಿಲ್ಲ ಕಾಕ, ಎಗ್ರೆ ಚಲೋ ಮಾಡ್ತಾನ ಅಂತ ಹೋಗ್ಬರ್ರಿ.
ಮಾಡಾಕತ್ತೀರಿ ನೀವ? ಹೌದಮ್ಮ, ಹೇಳಾಕತ್ತಿದ್ರಪ್ಪ, ನಮಗೂ ಊರಾಗೆಲ್ಲ ಸುದ್ದಿ ಐತಿ, ಅಗ್ದಿ ಚಲೋ ಮಾಡ್ತಾನಂತ.
ಹೋಗೊಂಬರ್ರಿ, ಚಲೋ ಮಾಡತ್ತಂತ.
ನಡ್ರಿ ಚಲೋ ಬರ್ರಿ, ನಾವು ಹೊಲ್ದಿಂದ ಈಗ
ನಡಿ ಹೋಗುನ್ ನಡಿ.
ಬರ್ರಿ, ಹೋಗೊಂಬರ್ರಿ ಮತ್.
ಬಂದೇವಿ, ಹೆಸರು ಕಟ್ಟ ಮನಿಗೆ ಹೋಗಿ ಲೇಟ್ ಆಗೈತಿ, ತಿಳಿ ಬರ್ರಿ.
ನಡಿ ನಡಿ, ಬಂದ್ ಬಂದ್ ನಡಿ.
ಹಾ, ಇಲ್ಲಿ ಒಂದ್ ಗಾಡಿ ನಿಂತೈತಿ ಹೆಸರಿಂದ. ಡ್ರೈವರ್ ಇವ. ಹಾ, ಇಲ್ಲೇ ಮುಂದ ಕುಂತಾರ. ಹಿಂದೊಂದ್ ಹತ್ತಿನಿ ಅಂದ್ರ ಒಂದ್ ಎರಡ್ ಮೂರ್ ಕಲ್ಪ ಅದು ಅಂದ್ರ ಮತ್ ಖರ್ಚಿ ರೊಕ್ಕ ಆಕ್ಕಾವ್. ಮಾಡೋಣ.
ಏ, ಏನ್ ಮಾಡತ್ತಿ ಇಲ್ಲಿ?
ಓ ಏ ಸುಮ್ಮಿರ್ಲಿಪ್ಪ, ಸುಮ್ಮಿರ್ಲಿ.
ಯಾಕ್ಲಿ?
ಒಂದ್ ಕಾಳ ಅದ ತಪ್ಪತನೆ.
ಆ ಕಾಲ್ ತಗೊಂಡ್ ಏನ್ ಮಾಡವ್ಲಿ?
ಲೇ ಅಲ್ಲಿ ಮನಿಗೆ ಕಾಳಿಗೆ ಮತ್ ಖರ್ಚಿಗೆ ರೊಕ್ಕ ಆಕ್ಕಾವ, ಎಲ್ಲದಕ್ಕೂ ಆಕ್ಕಾವ. ಎದ್ರಾಗ ಒಂದ್ ಎರಡ್ ಮೂರ್ ಕಲ್ಪ ಉಳಿದಿರ್ತಾವ, ಹಗರ್ ಇವನ ತಕೊಂಡ್ಬಿಡುದು.
ಏ ಬರ್ತೀನ ಏನ ಕಾಲ ತಗೊಂಡ ನನಗೆ ಗಾಡಿ ಹೇಳ್ತಾವಣ.
ಏ ಅದಿಲಿ ಸುಮ್ನಿರ್ಲಿ.
ಪಾಪ ದುಡ್ಕೊಂಡ್ ತಿಂತಿರ್ತಾವ ಹೆಣ ಹೊತ್ತಿ ಅವ್ರದ್ದು.
ಮಗಲೇ ಪಾಪ ಈಗ ಮಳೆಗಾಲ ದಿನ ಹಸನ್ ಮಾಡಕ ನೋಡ್ಬಾ ಇಲ್ಲೇ.
ಹಾ
ಇದ ಇಲ್ಲೆಲ್ಲ ಹಸನ್ ಮಾಡಕ ಅವ್ರಿಗೆ ಆಗ್ತಿರೋದಿಲ್ಲ.
ಹಾ
ಬಟ್ ಹಸನ್ ಮಾಡಿ ಒಂದ್ ಎರಡ್ ಕಲ್ಪದಟ್ ಬರ್ತಾವ. ಮತ್ ಮನಿ ನಡಿಬೇಕಲ್ಪ ನಂದು.
ಎಷ್ಟ್ ಮಾಡಿಲ್ಲ ಹಿಂಗ ಮಾಡಿ ಮಾಡಿ ಮಾಡಿ
ಏ ಈಗ ಒಂದ್ ಚೀಲ ಮಾಡೇನ್ ಬಿಡ್ಲೆ, ಬಾಳೇನ.
ಒಂದ್ ಚೀಲ ಯಪ್ಪ ಲೇ, ನಂದ್ ಎರಡ್ ಎಕರೆ ಹೊಲ ಐತಿ, ಎರಡ್ ಎಕರೆ ನಡುವ ಒಂದ್ ಒಂದ ಚೀಲ ಆಗೈತಿ ನಂದೇ.
ಹ್ಞೂಲೇ, ನೀನು ಹರದ್ ಮಾಡಿದ್ದೆ.
ಹ್ಮ್
ನಾವು ಸಟ್ ಮಾಡ್ತನ್ಲಿ, ಕೆಲ್ಸ ಮಾಡ್ತಾನ ನಾನ. ಅವ್ರಿಗೆಲ್ಲ ಸಟ್ ಮಾಡಿ ಕೊಟ್ ಮತ್ ಮನಿ ಬಾಳೆಕ ಖರ್ಚಿಗೆ ನಡಿಬೇಕಲ್ಲಿ, ಎಲ್ಲಿಂದ ನಡ್ಸ್ಬೇಕಲ್ಪ. ನೀನ್ ನಮ್ಮ ಡಾಕ್ಟರ್, ನಾವಪ್ಪ ಪೊಲೀಸ, ಬುಟ್ ಗಂಟ್ಲೆ ಇಡಾಕ್ ನಮಗ.
ನಡಿ ನಡಿ ಹಂಗಾರ ಇಂತ ಎಲ್ಲ ಪುಕ್ಸಟಿ ಏನ ಎಲ್ಲ ತಗೊಂಡಿ ಒಂದ್ ಸ್ವಲ್ಪ ಎಗ್ಗೆಸಾಗ ತಿನ್ಸ್ ನಡಿ.
ಏ ಶ್ರಾವಣ ತೊಗಲೆ, ಎಲ್ಲಿ ಅಗ್ರಸ
ನೀ ತಿನ್ನಕ್ ಹೋಗ್ಬೇಡ ಲೇ, ನೀ ಅಷ್ಟ್ ಪಾಲ್ಸಾವದಿ ಇಲ್ಲ, ನೀ ತಿನ್ನಕ್ ಹೋಗ್ಬೇಡ, ನಂಗ್ ತಿನ್ಸ್ ನಡಿ.
ನೀನೇ ತಿನಿಸ್. ಮತ್ ನಾನ್ ಬದನಿ ಮಾಡ್ಲ, ಯಾರಿಗ ಅನ್ಬೇಡ ಬಾ, ನಾನು ಒಂದಿಟ್ಟು ಚಂದ ಬಿಡ್ತಾನೆ.
ಹಾ ಇಲ್ಲ ಎಲ್ಲ ಹೇಳ್ಬಿಡ್ತಾನ, ಹಿಂಗ ಹಿಂಗ ಮುತ್ಯ ಹಿಂಗ ಕಾಲ್ ಕದ್ಯಾಕ್ ಕುಂತಾನ ಅಂತ ಹೇಳ್ಬಿಡ್ತಾನೆ, ಎಲ್ಲ ಎಲ್ಲ ಹೇಳ್ಬಿಡ್ತಾನೆ.
ಯಾರ ಅಂಗಡಿಗೆ ಹೋಗುದ್ಲೆ? ಬಾ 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 ಬಾ, ಸುಮ್ ನಡಿಲೆ, ತಿನ್ನಿಸ್ತಾನೆ.
ಹ್ಮ್ ಹಿಂಗ ಬಾ ದಾರಿಗೆ.
ಯಾರ ಅಂಗಡಿಗೆ ಹೋಗುಣ?
ನಮ್ ಕಾಕ ಕಾಕನ ಅಂಗಡಿ ಮಸ್ತ್ ಎಗ್ ರೈಸ್ ಮಾಡ್ತಾನ್ಲಿ.
ಚಲೋ ಮಾಡ್ಬೇಕಲ್ಲಿ ಅವ.
ಏ ಎಂತ ನಂಬರ್ ಒನ್, ಹೆಬ್ಬಳ್ಳಿಗೆ ನಂಬರ್ ಒನ್ ಅದ. ಊರ್ ಎಂಟ್ರೆನ್ಸ್ ಗೆ ಐತಿ ಅದ ಅಂಗಡಿ, ಗೊತ್ತಿಲ್ಲ ನಿನಗ?
ಹ್ಮ್ ಆತ್, ನಾವ್ ಚಲೋ ಮಾಡಿದ ನೆಕ್ಸ್ಟ್ ಟೈಮ್ ಮತ್ತೆ ಚಲೋ ಹಂಗ.
ರೈಸ್ ಮತ್ತೆ ಯಾರು ನೋಡ್ರಿ.
ಬಾಲೇ ಬಾ, ನನಗ ಅದಕ್ಕೆ ಫುಲ್ ರೈಸ್ ಹೇಳ್ಬೇಕ ಮತ್ತೆ.
ಆಪ್ ತೋರ್ಲಿಪ.
ಹಾಪ್ ಅಂದ್ರೆ ಆಗುದಿಲ್ಲ ನನಗ. ಹಾಪ್ ಅಂದ್ರೆ ತಲಿ ಬಿ ಪಿ ಇರ್ತದ ನನಗ.
ಏ ನಡಿಯಲಿ ಹಾಪ ಹಾಪಲೇ ಹಾಪ ಹಾಪ್ ರೈಸ್ ನಡಿಯೋ ಮರ, ಎಲ್ಲಿಂದ ಗಂಟೆ ಬಿದ್ದಿ?
ಹಾಪ್. ಏ ಕಾಕ, ಎರಡ ಎರಡ್ ಫುಲ್ ರೈಸ್
ಏ ಹಾಪ್ ಮಾಡಪ್ಪ, ಹಾಪ್ ಮಾಡ.
ಕೊಡ್ತಾನೆ ನೀನ.
ನೀವ ಒಂದ್ ಹೇಳ್ರಿ, ಫುಲ್ ಏನ್ ಹಾಪ?
ಎರಡ್ ಫುಲ್, ಎರಡ್ ಫುಲ್, ಎರಡ್ ಫುಲ್ ಲೇ.
ಹಾಪ. ಏ ಹಾಪಲೇ, ಏ ಹಾಪಲೇ, ಹಾಪಲೇ, ಏ ರೈಸ್
ಏ ಎರಡ್ ಫುಲ್ ಕಾಕಾಗ ಹಾಕ್ತಾನೆ.
ನೀವ್ ಮೊದಲ ಡಿಸೈಡ್ ಮಾಡ್ಕೊರಿ.
ಎರಡ್ ಫುಲ್ ತಂಬಕಾನಿ, ಎರಡ್ ಫುಲ್
ಎರಡ್ ಹಾಪ್ ಕೊಟ್ಬಿಡ ಕಕ್ಕ.
ಆ
ತಂಬಕಾನಿ.
ಎರಡ್ ಎರಡ್ ಹಾಪ.
ಏ ಬಾನಿ ಪಾನಿ, ಎರಡ್ ಫುಲ್ ತಂಬಕಾನಿ.
ಒಂದ್ ಉಳ್ಳಾಗಡ್ಡಿ ಜಾಸ್ತಿ ಹಾಕ, ಒಂತ ಉಳ್ಳಾಗಡ್ಡಿ ಜಾಸ್ತಿ ಹಾಕು.
ಫುಲ್ ಹಾಪ.
ಹಾಪ ಬರೀ ತತ್ತಿ ಮುಂದ್ ಮಾಡಿ ಹಾಕು.
ಏ ಇದೆಲ್ಲ ಒಂದ ತರಪ್ಪ ಇಲ್ಲಿ.
ಉಳ್ಳಾಗಡ್ಡಿ ಜಾಸ್ತಿ ಹಾಕಂಗ.
ಕಾಯಂ ಬರ್ತೇವ ನೋಡಿ ಕೊಡ.
ಯಾವಾಗ ಬಂದ್ ಮರ ಕಾಯಮ?
ಕಾಯಂ ಬರ್ತಾನಲ್ಲ ನೋಡಿಲ್ಲನ? ನಿಮ್ ಹುಡುಗ ಇರ್ತಾನಪ್ಪ, ನೀ ಇರೋದಿಲ್ಲ, ಏನ್ ಮಾಡ್ಲನ?
ಹಾ,
ಇಲ್ಲಿ ನೀರ್ ಪಾರ್ ವಾರ್ಸ್ಬೇಕ್ ನೀವ.
ಆ
ಕಸ್ಟಮರ್ಗೆ ಹೆಂಗ ನೀರ್ ಹಾಕೊಂಡ್ರನ?
ವರ್ಷತೇನಪ್ಪ
ನೀರ್ ನೀರ್ ಕೊಡ್ ಕಕ್ಕ.
ಕೊಟ್ನು ತೋರ್ಪ ರೈಸ್
ಬಾಂಡ್ಯಾಗ
ಹಾ
ಬಾಂಡ್ಯಾಗ ಸಿಗ್ತಾನ ಕಾಕ ನಿಮ್ಮ ಅಂಗಡಿಯಾಗ?
ಶ್ರಾವಣ ಇಲ್ಲಿ ಬಿಡ್ಲಿ, ಅವ ಇದು ಇಲ್ಲ, ಕೋಳಿ ತತ್ತಿ ಹಾಕಿಲ್ಲ ಬಿಡ ಇಲ್ಲಿ.
ಹಾ, ಹಂಗಂತೆ ಕಾಕ, ಬಾಂಡ್ಯಾಗ ಸಿಗೋಲ್ಲ ನಿಮ್ಮ ಅಂಗಡಿಯಾಗ?
ಕೋಳಿ ತತ್ತಿ ಹಾಕಿಲ್ಲ ಅಂತ ಮೊನ್ನೆ. ಹ್ಮ್
ಎಲ್ಲ ಸಿಗ್ತೈತಪ್ಪ.
ಏ ಬ್ಯಾಡ ಬಿಡಪ್ಪ.
ರೈಸ್ ಹೆಂಗಾಗೈತಿ ತಿಂದ ಹೇಳ್ರತ್ತ.
ಏ ತಿಂತೆ ತಿಂತೆ ತಿಂತೆ.
ನಿಮ್ಮ ಅಂಗಡಿಯಾಗ ಏನ್ ಸಿಗ್ತಾವ ಅಂತ ಹೇಳಿ ಒಂದೊಂದು ತಂದು ಕೊಟ್ಟು ಬಿಡತ್ತಿ.
ಚಿಕನ್, ಬಾಳೆಗ್, ಆಪಲ್, ಆಮ್ಲೆಟ್ ಪಾ.
ಹಾ,
ಶ್ರಾವಣ ಐತ್ ಬಿಡಪ್ಪ, ಇದಂತೂ ತಣ್ಣ ಉಂಡೋಕೆ.
ಆ ಹಾ
ಅಲ್ಲಿ ಅಲ್ಲಿ ಯಾರ ಗಿರಾಕ್ ಬಂದ್ರ ಹೋಗಲ್ಲಿ, ಏನು ಬೇಡ.
ಏ ಮಸ್ತ್ ಆಗೈತ್ ಕಾಕ, ಮತ್ತೆ ಕೆಂಪಗೆ
ಹೌದಪ್ಪ, ಮತ್ ನನ್ ಏರಾಗತ್ತಿ ಅಲ್ಲ, ನಿನಗ್ ಚಲೋನ ಆಕತಿ.
ಮಸ್ತ್ ಆಗೈತ್, ಮಸ್ತ್ ಆಗೈತಿ ನೋಡ, ಹಂಗೈತಿ ಕಾಕನ್ ಕೈ ಚಳಕ
ರೋಸ್ ಚಲೋ ಮಾಡ್ತಾನ.
ಬಾಳೆ ತಿಂತಾರಲ್ಲ ಇಲ್ಲಿ.
ಹ್ಮ್ ಅಡ್ಡಿಲ್ಲ.
ನೀನ್ ಮುಂದೆ ಆಯ್ತಲ್ಲ ತಿನ್ನಲೆ, ಹೊಟ್ಟೆ ಕೈ ನಂದೆ
ಬ್ಯಾಡ. ಏ ಇಲ್ಲ ಇಲ್ಲ, ನೀ ತಿನ್ ನೀ ತಿನ್.
ಬೇಕಾ. ಪುಕ್ಸೆಟ್ಟಿ ರೊಕ್ಕ ಹೆಂಗ ಕೊಡ್ಬೇಕಂತೇಳಿ ವಿಚಾರ ಮಾಡತ್ತೀನಿ ನೀ.
ಹ್ಞೂ, ರೊಕ್ಕ ಇಲ್ಲ ಪುಗ್ಸೆಟ್ಟಿದಲ್ಲ, ರೊಕ್ಕ ಇಲ್ಲ ಬಿಡ್ಲಿ.
ಆ
ಹೋಗಿ
ನೀ ಮತ್ ರೊಕ್ಕ ಹೆಂಗ್ ಕೊಡ್ತಿಲ್ಲ ಅವಂಗ?
ಏನಾರ ಒಂದ್ ಹೇಳ್ತನ್ ಬಾ, ಪಿಕ್ಚರ್ ಹಾಕ್ತಾನ ಮಾವ ಕಾಕ ಕಾಯಂ ಬರ್ತಾನಲ್ಲ, ಏನಾರ ಒಂದ್ ಹೇಳ್ತನ್ ಬಾ. ತಿನ್ ತಿನ್ ತಿನ್, ನೀ ತಿನ್ನಿಪ್ಪ.
ನೀ ಮಾಡಾಕ ನನಗ ಒಂದ್ ತುತ್ತು ಹೋಗಲ್ ಮತ್ ಒಳಗ ಒಂದ್ ತುತ್ತು ಹೋಗಲ್ ನನಗ ಒಳಗ.
ಹೋಗ್ಯಾ
ಮತ್ತ ತಗೊಂಡು ಎಲ್ಲಾರು ಕಳೆ ಮಾಡಿಲ್ಲ ನೆನಪಿನ ಮುಂಚೆಕನೆ.
ಯಾಕ ಇದು ಅನ್ಸ್ಲಿಲ್ಲ ಬಿಡ್ಲಿಪ್ಪ ಆಟ.
ಆ ಬಾಳ ಹಸರು ಬಿಡ ನೀನು,
ಹ್ಮ್
ಬಾಳ ನೋಡ್ಬೇಡ, ಹೊಟ್ಟೆ ಕೆಡಿಸ್ತೀನಿ ಅಂದ.
ಇಲ್ಲ ಮರ, ತಿನ್ ತಿನ್.
ಹಂಗ ಒಳಗ ಮಲ್ಲ ಹೋಗ್ಬಾರ್ದ ಒಳಗ.
ರೊಕ್ಕದ ಯೋಚನೆ ಮಾಡಾಕತ್ತಿದ್ ನಾನ.
ರೊಕ್ಕಿಲ್ಲ, ಹೆಂಗ್ ಮಾಡ್ಬೇಕು ಅವಂಗ?
ಮತ್ತೆ ಅಲ್ಲಿ ಏನ್ ಕೊಡವಲ್ಲ ನೀನ?
ನೋಡುಂ ಬಾ, ಏನ್ರ ಒಂದ್ ಪಿಕ್ಚರ್ ಹಾಕ್ತೇನೆ. ಒಂದ್ ಹೇಳಂ ಬಾ ಕಾಕಾಗ, ಅವೇ ಊರ್ ಬಿಟ್ಟು ಎಲ್ರ ಹೋಗ್ತೇವನ?
ಹಿಂಗಾಗ ನಿಮ್ ಮ್ಯಾಲ ಭಗವಂತ ಇಟ್ಕೊಂಡ್ ಬಂದಿಲ್ಲ, ಒಂದ್ ಎಲ್ಲ ತಿನ್ನೋ ಚಿಕನ್ ಚೂಡ
ಸಾಕ್ ಬಿಡ್ಲಿ.
ಏ ದುನ್ನಾಕ ಹೋಗೋಣ ಅಲ್ಲೇ.
ತಾಡ್ ತಿಂಡಿ ಮರ ತಳಗಿಡು. ತಗೋ ನೀರು.
ಓಕೆ, ನಂಗ ಮುಂದೆ.
ಈ ತಡ್ಲಿ, ಅಲ್ಲಿ ಈಗ ಏನ್ರ ಹೇಳಿ ಹೋಗೋಣ ತಡಿ, ಅಥವಾ ನೀರ್ ಕುಡಿ.
ಹ್ಮ್
ಹೇಳಿನ್ ಹೋಗೋಣ, ಈಗ ಗದ್ಲೈತಿ, ಏನ್ರ ಒಂದ್ ಹೇಳಿ.
ಮತ್ತೆ ಏನ್ ಮಾಡೋ, ಏನ್ ಕೊಡವಲ್ಲ ಈಗ ನೀವು ಹಂಗ?
ಸುಂಬಾ ನೀನು ನೀ ಹಂಗ.
ಒಂದ್ ಐಡಿಯಾ ಐತ್ಲಿ ನಿನ್ ಕಡೆ?
ಏನ್ಲಿ?
ನಿನ್ನ ಹಿಂದಿನ ಕೊಟ್ಟು ಬಿಡ.
ಕಾಲ್ ಮಾಡ್ತವಲ್ಲ, ಹೆಂಗ್ ಮಾತಾಡ್ತಿ?
ಹಂಗಲ್ಲೇ ಆ ಹಿಂದಿನ ಕಿಶದಾಗ ನೀ ಪರೀಕ್ಷೆ ಇಟ್ಕೊಂಡಿಲ್ಲ, ಆ ಪರೀಕ್ಷೆ ನನ್ ಕೊಡ.
ನಾ ಹಿಂದ್ ಇವತ್ ಜೀವನದಾಗೂ ಪರಿಸ್ಥಿತಿ ಇಲ್ಲ. ಹಿಂದೆ ಹಿಂದಿರಾರ ಯಾರು ಸರಿ ಇರುದಿಲ್ಲ, ಅದಕ್ಕೆ ಹಿಂದೆ ಏನು ಇಡುದಿಲ್ಲ ನಾನು. ಏನ್ ಇಟ್ರು ಮುಂದೆ ಬಾ ಅಲ್ಲಿ, ಅವ್ನ್ ಏನ್ರ ಅವ್ನ್ ಕೊಡ್ತಾನ.
ಮತ್ತೆ ಈಗ ಏನ್ ಕೊಡ್ತೀನಿ ಇಲ್ಲಿ?
ನಾ ಕುಡ್ದ ನೀನ ಇನ್ನಸ್ ಕುಡಿ.
ಈಗ ಗ್ರೀನ್ ನಾವಲ್ಲಿ ಪಾರ್ಟಿ ಏನೈತಿವೋ ಏನ್ ಸ್ಥಿತಿವೋ ಹಿಂಗಾಗಿ ನಿನ್ ಮೇಲೆ ನಂಬಿಕೆ ಇಟ್ಕೊಳ್ಳೋದಿಲ್ಲ.
ಎಷ್ಟಪ್ಪ ನಮ್ದ?
ಆ ನಿಮ್ಮದ ಎರಡ ಪ್ರೈಸ್
ಅಷ್ಟ ಅಷ್ಟ, ಮತ್ತೇನಿಲ್ಲ.
ಅಷ್ಟೇ ಅಷ್ಟೇ, ಮುಂದ್ ಬಿಲ್ ಏನಿಲ್ಲ ಇಲ್ಲ.
ಅರವತ್ತು ರೂಪಾಯಿ ನೋಡಪ್ಪ.
ಅರವತ್ತಾತ?
ಹಾ,
ಹ್ಮ್, ಕೊಡ್ದಂತ ನಂಗಾರ ಕಾಕ.
ಅಂಗಡಿ ಬಂದ್ ಮಾಡತ್ತಾನೆ, ಕೊಡ್ತಾನೆ ತಗೋ ಅಂತ ಪೊಕ ಕೇಳಿ ರೈಸ್ ತಿಂದಿ.
ಬಂದ್ ಅಲ್ಲ, ಅದೇನ್ ಅರವತ್ತು ರೂಪಾಯಿ ತಗೋ ಹೇಳಿಲ್ಲ ನಿಂಗ್ ಕಾಳದ ಮನೆ ತಂದು ಕೊಡ್ತಾನೆ ಅಂತ ಹೇಳಿ.
ಆ
ಕಾಳ ಹೆಸರು ಕಾಳದ ತಗೋ.
ಏ ಅವನ ಯಾಕಂದ್ ಕೊಡ್ತೀಯ? ಅಷ್ಟು ಕೊಂಡ ರೊಕ್ಕದ ಮತ್ತೆ ಬೇಕು ನಿನಗೆ?
ಇವ್ ನಿಮ್ಗೆ ಹಚ್ತಾನಪ್ಪ ಟೇಬಲ್ ಮ್ಯಾಗ ಇಟ್ಟ. ಎಸಬಾಗ ಅಂಗಡಿ ಸಂತಿಗ್ ಬೇಡ, ಮತ್ತ ರೊಕ್ಕ ತುಂಬರಿ ರೊಕ್ಕ.
ಆ ಇಲ್ ತಗೋರಪ್ಪ ಕಾಕ, ನಾಳೆ ಒಂದ್ ಎರಡ್ ಕಾಲ್ ತೊಗೊಂಬಂದ್ ಕ್ಯಾಶ್ ಕೊಡ್ತಾನಂತ ನಾ ಹೆಸರು.
ಏನ್ ನಿಂದೇನ್ ಹೆಸರು ಹೊಲ ಐತ್ ನೋಡ.
ಮೊದ್ಲು ಇತ್ತು ಬಿಡ, ಈಗಿಲ್ಲ.
ಹಾ,
ಆಯ್ತು, ಮನ್ಯಾಗ ಚೀಲ ತುಂಬ್ಯಾವ ಜಗ್ಗಿದಾವ.
ಇವೇದ್ರ ಹೆಸರು ಚೀಲ ಹೇಳಕತ್ತಾನಲ್ಲೇ ನನಗ.
ಹೆಸರಿನ ಸೀಸನ್ ಚಲೋ ಆಗೈತಿ, ಇನ್ಯಾ ಹೆಸರು ಹೇಳ್ತಾನ?
ಹಾ, ಇದನ್ ಚಲ್ ಮಾಡ್ಯಾನ. ಆ ಹೆಸರು ಹಾಕು ಮಿಷನ್ ಬಂದಿದ್ದು ಹೋಗ್ಕೊಡ್ ಕಾಲ್ ಬಳಕೊಂಡು ಬಂದು ಮಾರಾಕತ್ತೇನ.
ಹಾ, ಇಲ್ ಬಿಡಪ್ಪ, ಏ ಒಂದ್ ಚೀಲ ಆಗೈತೆ ಅವ. ಏ ಮತ್ ಏನ್ ಮಾಡೋದು, ಹೊಟ್ಟಿ ಪಾಡಿ ಏನ ಮಾಡಬೇಕ. ಯಾರ್ ಕಲ್ಪ ತೊಗೊಂಬಂದ್ ಕೊಡ್ದಂತ ಅಕ್ಕತಿ.
ನಿನ್ ಹಲಗಡಿಗೆ ಗೊತ್ತೈತಿ.
ಯಾವಾಗ ತರ್ತಿಲ್ಲ ನೀ?
ನಾಳೆ.
ತಪ್ಪಸ್ಬೇಡ ಮತ್ತ.
ಏ
ಪಲ್ಯಕ್ಕೆ ಎರಡು ಹೆಸರು ಅಕ್ಕಾವ ಮಂಗ್ಯ.
ಹ್ಮ್, ನಾಳೆ ತೆಗಿತಿಲ್ಲ ಅಂಗಡಿ ನೀನ?
ಹಾ, ತೆಗೆದಿರ್ತಾನ ತೊಂಬರೋದ.
ತೊಂಬರ್ದಂತ ತೋಪ.
ಇಲ್ಲ, ನಾನ ಸಂತಿಗ್ ಬರ್ತಿರ್ತಾನೆ, ಅಲ್ಲೇ ಬೆಟ್ಟ ಹಾಕಿ ಕೊಡ.
ಏ ಅಲ್ಲಿ ಸಂತೆ ಗಾವಾಗುಲ್ಲ, ಇಲ್ಲೇ ತೊಗೊಂಬಂದ್ ಕೊಡ್ತಂತ.
ನಾ ಬೆಟ್ಟಿಯಾಗಿ ಇಸ್ಕೊಂತಾನೆ ಹೋಗ್ನಿ.
ಅಲ್ಲೆಲ್ಲ ಸುಮ್ಮ ಮತ್ತೆ ಅಲ್ಲಿ ಬಂದ್ ಮರ್ಯಾತಿಯ ನೀನ.
ನಾ ಏನ್ ಹೇಳತ್ತೇನೆ ಹೋಗ.
ನಿನ್ ಹಲಗಡಿಗೆ ಎಲ್ಲ ಇಡೀ ಊರಿಗೆ ಗೊತ್ತೈತ್ ಬಿಡ್ಲೆ.
ಹೋಗು ಸುಮಾರ್ಲಿ.
ನಿನ್ನ ನಾನ ಹೆಗ್ರೆ ತಿನ್ಸಲ್ಲಿ ಅದನ್ನು ಪುಕ್ಷಟಿ ತಿನ್ಸಿದಿ.
ಹ್ಮ್ ಹ್ಮ್
ಆ ಅಲ್ಲಿ ಕಂಡಾಪಟ್ಟಿ ಹೆಸರು ತಗೊಂಡಿ. ಆ ಹಿಂಗ ಎಷ್ಟ್ ಆಸ್ತಿ ಮಾಡಾಕ್ ಕುಂತೀನಿ ನೀನ?
ಏನ್ ಎರಡ್ ಎಕರೆ ಹೊಲ ಹಿಡಿತೀನಿ ಅಲ್ಲೇ, ಅದ್ರ ಎಷ್ಟ್ ಆಸ್ತಿ ಅಂತೀಯಲ್ಲ.
ನನಗ ಅದೆಲ್ಲ ಗೊತ್ತಿಲ್ಲವ, ನನಗ ಅದೆಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್
ನನಗೆ ಇವತ್ತ ಊಟ ಮಾಡಿಸ್ಬೇಕು ನೀ.
ಬಾರ್ಲಿ, ಯಾರು ಒಲ್ಲೆ ಅಂದಾರನ?
ಚಿಕನ್ ಪಾರ್ಟಿನೇ ಆಗ್ಬೇಕ್ ಮತ್ತ.
ಶ್ರಾವಣದಾಗ ಮತ್ತೆ ಚಿಕನ್ ಅಂತ ಎಲ್ಲಿ ನೀನ
ಹೌದು, ನಾವ್ ಶಾಣಾಗಿನ ಪಾಲ್ಸಾಕಲ್ಪ. ನೀ ಪಾಲಿಸ್ತಿಲ್ಲ?
ತಿನ್ಬಾರ್ದ. ಹ್ಮ್
ಹಾ, ನೀ ಪಾಲಸ್ ಬಂದ್ ಬೇಕಾಗ ನೋಡ್ಕೊಂಡ್ ನಿಲ್ಲ. ನನಗ್ ಮಾತ್ರ ಬೇಕ್ ನೋಡು.
ಬ್ಯಾಡ ತಡಿಪ, ಮತ್ ನಿನಗೂ ಮತ್ ಚಿಕನ್ ಊಟ ಅಂದ್ರ ನಾ ಒಬ್ನ ಏನ್ ಕುಂದ್ರಿ, ನಾನು ಮಾಡ್ತೇನಂತ.
ಹ್ಮ್
ಆತು, ರಾತ್ರಿನೇ ಭೇಟಿ ಆಗೋಣ. ಅಲ್ಲಿ ಇನ್ನೊಂದ್ ಹೆಸರು ಗಾಡಿ ಐತ್ ನೋಡಿ, ಅದೊಂದ್ ನಾಲ್ಕು ಅಲ್ಪದಟ್ಟ ಅದು ಅಂದ್ರ ಮತ್ತ್ ಊಟಕ್ಕತ್ವ.
ಹ್ಮ್ ಪಾರ್ಟ್ನರ್ಶಿಪ್ ಆಗಿ ತಗೋತೀನಿ ನನ್ನ.
ಬ್ಯಾಡಪ್ಪ ಮರ, ಇದ್ರೊಳಗ ಪಾರ್ಟ್ನರ್ ಮೇಲ್ ಮಾಡ್ಬಾರ್ದು ದಂಧೆಗ, ಹೊರ್ತ್ ಕುಂದಿರ್ತಾವ.
ಹ. ಹ. ಅಲ್ಲಿ ಚಡ್ಡಿ ದೋಸ್ತ ಅಂತಿ, ಚಡ್ಡಿ ದೋಸ್ತ ಅಂತಿ, ಮತ್ ಕರ್ಕೊಂಡು ಅಲ್ಲಿ.
ಕರ್ಕೊಂಡ್ ಅಡ್ಡಾಡಂತ ಆತು, ನೀವ್ ಹೋಗ್ಬಾ, ನಾ ಸಂಜೆಕ ವ್ಯವಸ್ಥೆ ಮಾಡ್ತಂತ ಹೋಗ್ಬಾನಿ. ಮೈಲಾರಪ್ಪ,
ಹಾ, ಇವ್ರಿಂಡಾಡ ಗಾಡ್ಯಾಗ ಹೆಸರಿದ್ದು ಅಲ್ಲ, ನಮ್ ಗಾಡ್ಯಾನ ಹೆಸರು ಯಾರು ತಗೊಂಡ್ ಹೊಂಟಿದ್ದಾರ? ತಾಯಿ ಊರ್ಗಳು ತಕೊಳತ್ತಾರ ಯಾರ ಬ್ಯಾರೆ ಗಾಡಿ ಯಾರು? ನೋಡೋಣ ತಡಿ, ನೋಡೋಣ, ಪತ್ತೆ ಹಚ್ತಾನ. ಯಾರು ತೆಗ್ಯಾಕತ್ತಿರ್ಬೇಕು ಅವನ್ನ?
ಇದ್ರಲ್ಲಿ ತೆಗೆದ್ರ ನಡ್ತೈತಲ್ಲ.
ಹ್ಮ್ ಹಿಂಗಿದಾರ ಕಟಾವ್ ಮಾಡ್ಕೊಂಡ್ ಬಂದಾನೆ. ಹೆಸರು ಎಲ್ಲಿ ನೋಡಿದ್ರ ಯಾರು ತಕೋಕತ್ತಾರೋ ಏನು ನೋಡ್ತಾನ ತಡಿ, ನೋಡ್ತಾನೆ
ಇವತ್ತೆಲ್ಲಿ ಇದೊಂದ್ ಎರಡ್ ಕಲ್ಪ ಹಾಕವಿನ ಅದ್ರಾಗಂತ್ರಿ ಇಲ್ಲ ಇಲ್ಲ ಹಗರ್ಕ ಇದೊಂದ್ ಚೀಲ ತಗೊಂಡ್ ಆಯ್ತು ಬಿಡು ಸಾಕ್ ಇವತ್ತಿನ ಬಾಳ್ಯಾಕ.
ನೋಡ್ತಾನ ತಡಿ, ನೋಡ್ತಾನೆ. ಹಿಂಡ ಹಾಡ ಏನ್ ಮಾಡಾಕತ್ತಿದ್ದ ನೀವ? ಹಾ, ಇದ್ರ ಕಾಳು ಒಂದ್ ಕಾಳಿಲ್ಲ, ನೋಡೋಣ ತಡಿ.
ನಮ್ಮ ಏನ್ರ ತಕೊಂಡ್ರಪ್ಪ
ಲೇ ನಿಂದ್ರಲೇ ಇಲ್ಲ, ಏನ್ ಮಾಡತ್ತೆ?
ಊರಿ ಇಲ್ಲ ನೋಡ್ರಿ, ಚೀಲ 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 ಹಾಕ್ರಿ.
ಆ ಆ ಯಾಕೆ ಯಾಕೆ ಇದ್ದಿಲ್ಲ ಮಂಗ ಸೊಳಗಂಡ ಗೊತ್ತಾಗಲ್ಲ ನಿನಗೆ? ಆ ಇಲ್ಲಿ ಬಂದು ಬಂದ ಇಂತ ನಾಟಕ ಮಾಡ್ತಿದ್ದೆ, ನಡೆ.
Forget what they doing, keep on.